Hi hello friends, ನಮಸ್ಕಾರ ಎಲ್ರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ನಾನು ಮಾರ್ನಿಂಗಿಂದ ವ್ಲಾಗ್ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಸೊ ಇದು ನನ್ನ ಡೈಲಿ ರೂಟೀನ್ ಅಲ್ಲಿ ನಾನು ರೆಕಾರ್ಡ್ ಮಾಡ್ತಾ ಇರೋಂಥ ವ್ಲಾಗ್. ಮಾರ್ನಿಂಗಲ್ಲಿ ನಮ್ಮ ಮನೆಯಲ್ಲಿ ಯೂಶ್ವಲ್ ಆಗಿ ನಾನು ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ಳೋದು ಹಾಲಲ್ಲೇ ಟೇಬಲ್ ಮೇಲೆ. ನಾನು ಕಟ್ ಮಾಡ್ಕೊಳ್ಳುವಾಗ ನಮ್ಮ ಅತ್ತೆ ಮಾವ ಈವನ್ ನಮ್ಮ ಮನೆಯವರು ಒಂದೊಂದು ಸರಿ ಎಲ್ಲ ಕೂತ್ಕೊಂಡು ಏನಾದರೂ ಒಂದು ಟಾಪಿಕ್ ತೊಗೊಂಡು ಡಿಸ್ಕಸ್ ಮಾಡಿಕೊಂಡು ಕಾಫಿ ಟೀ ಕುಡ್ಕೊಂಡು ಈ ಥರ ತರಕಾರಿ ಎಲ್ಲ ಕಟ್ ಮಾಡಿ ಪ್ರಿಪೇರ್ ಮಾಡ್ಕೋತೀವಿ. ಸೊ ಇವತ್ತು ಸ್ವಲ್ಪ ತರಕಾರಿ ಬರೋದು ಲೇಟ್ ಆಯಿತು. ಒಬ್ಬರು ನಮ್ಮ ಅಣ್ಣ ತಂದು ಕೊಡ್ತಾರೆ. ಸೊ ಆ ತರಕಾರಿ ಬರೋವರೆಗೂ ವೆಯ್ಟ್ ಮಾಡಿ, ಆಮೇಲೆ ಹಸಿ ಬಟಾಣಿ ಸೀಸನ್ ಆಗಿರೋದ್ರಿಂದ ಹಸಿ ಬಟಾಣಿ ತೊಗೊಂಡು ಆಲೂಗಡ್ಡೆ ಯೂಸ್ ಮಾಡಿ ಹಸಿ ಬಟಾಣಿ ಮತ್ತು ಆಲೂಗಡ್ಡೆ ಹಾಕಿ ಒಂದು ಗ್ರೇವಿ ಮಾಡಿದ್ದೆ. ಸೊ ನೋಡ್ಬೋದು, ಇದರ ರೆಸಿಪಿನ ನಾನು ಯಶ್ ಚಾನಲಲ್ಲಿ ಶೇರ್ ಮಾಡ್ತೀನಿ. ನೀವು ಇನ್ನೂ ಚಾನಲ್ ಚೆಕ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡ್ಕೊಳ್ಳಿ. ಎಲ್ಲ ರೆಸಿಪೀಸ್ ಕೂಡ ಯಶ್ ಚಾನಲಲ್ಲಿ ಇದೆ, ನೀವು ಚೆಕ್ ಮಾಡ್ಬೋದು. ಸೊ ನಾನು ಈ ರೆಸಿಪಿನ ಮಾಡಿದ್ದೆ. ನಮ್ಮ ಮನೇಲಿ ಇವತ್ತು ಕಾಯಿ ದೋಸೆ ಮಾಡ್ತಾ ಇರೋದು ಇನ್ಸ್ಟಂಟಾಗಿ. ಅಂದರೆ ರಾತ್ರಿ ಮಲ್ಗೋಕ್ಕೆ ಒಂದು 11 ಗಂಟೆ ಹಂಗೆ ನೆನೆ ಹಾಕಿದ್ದು. ಸೊ ಬೆಳಗ್ಗೆ ಎದ್ದು ಕಾಯಿ ಹಾಗೆಯೇ ಅಕ್ಕಿ ಜೊತೆಗೆ ಈ ಇಂಗ್ರೀಡಿಯೆಂಟ್ಸ್ಗಳನ್ನ ಮತ್ತೆ ಹಾಕಿರೋದು ಇದು ನನಗೂ ಗೊತ್ತಿಲ್ಲ. ಅಕ್ಕಿ ಮತ್ತು ಕಾಯಿ, ಉಪ್ಪು ಇಷ್ಟನ್ನು ಹಾಕ್ಕೊಂಡು ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ಕಾಯಿ ದೋಸೆಗೆ ರುಬ್ಕೊಂಡಿರೋದು. ಬೆಳಗ್ಗೆ ಎದ್ದು ರುಬ್ಬಿರೋದು, ಇನ್ಸ್ಟೆಂಟಾಗಿ ಹಾಕೋತಾ ಇರೋದು. ಮನೆ ತುಂಬ ಒಳ್ಳೆ ಕಾಯಿ ಘಮ ತುಂಬ ಚೆನ್ನಾಗಿರುತ್ತೆ. ನಮ್ಮನೇಲಿ ಯೂಶ್ವಲಿ ಕಾಯಿ ದೋಸೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ಅದನ್ನು ಪೂರ್ತಿಯಾಗಿ ಫರ್ಮೆಂಟೇಷನ್ಗೆಲ್ಲ ಇಟ್ಬಿಟ್ಟು ಮಾಡ್ಬೋದು, ಬಟ್ ದಿಢೀರಾಗಿ ಈ ಥರನೂ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ತುಂಬ ನಾರ್ಮಲ್ ದೋಸೆಗಿಂತ ಡಿಫ್ರೆಂಟ್ ಇರುತ್ತೆ. ದೋಸೆ ಒಂದೊಂದು ಬೈಟಲ್ಲೂ ಘಮ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ಯಶುಗೆ ನಾನು ಗ್ರೇವಿ ಮತ್ತು ದೋಸೆ ಮಾಡಿಬಿಟ್ಟು ಕೊಟ್ಟೆ. ನಾನು ಅಂದ್ಕೊಂಡೆ ಎಲ್ಲರಿಗೂ ಗ್ರೇವಿ ಇಷ್ಟ ಆಗುತ್ತೆ, ಇಷ್ಟಪಟ್ಟು ತಿಂತಾರೆ ಅಂತ. ಬಟ್ ಕಾಯಿ ದೋಸೆಗೆ ಚಟ್ನಿ ಇಷ್ಟ ಆಗುತ್ತೆ, ಚಟ್ನಿ ಮಾಡಬೇಕಿತ್ತು ಅಂದರು. ಸೊ ನಾನು ಅಂದ್ಕೊಂಡೆ ಎಲ್ಲ ಆಪೋಸಿಟ್ ನಮ್ಮ ಮನೇಲಿ. <laughs> ಎಲ್ಲರೂ ಯೂಶ್ವಲಿ ಗ್ರೇವಿ ಮತ್ತು ಗೊಜ್ಜುಗಳನ್ನ ಇಷ್ಟಪಟ್ಟರೆ ನಮ್ಮ ಮನೇಲಿ ಚಟ್ನಿ ಜಾಸ್ತಿ ಇಷ್ಟಪಡ್ತಾರೆ. ಸೊ ನಂಗೆ ಯೂಶ್ವಲಿ ಚಟ್ನಿ ಆಗಲ್ಲ, ಅದಕ್ಕೆ ನಾನು ಏನಾದರೂ ಮಾಡ್ಕೊಳ್ಳೋಣ ಅಂತ ಮಾಡ್ತೀನಿ. ಬಟ್ ಇವ್ರಿಗೆ ಚಟ್ನಿನೇ ಇಷ್ಟ ಆಗುತ್ತೆ ನಮ್ಮ ಮನೆಯವ್ರಿಗೆ. ನಮ್ಮ ಯಶು ಅಂತೂ ಸ್ಕೂಲ್ಗೆ ಹತ್ಕೊಂಡು ಹೋದ ಚಟ್ನಿ ಮಾಡಿಲ್ಲ ಅಂತ ಆ ಥರ. ಸೊ ನಮ್ಮ ಮನೆಯವ್ರಿಗೆ, ನಮ್ಮ ಮಾವಂಗೆ ಈ ಥರ ಗ್ರೇವೀಸು ಇಷ್ಟ ಆಗುತ್ತೆ, ತೊಂದರೆ ಇಲ್ಲ. ಬಟ್ ನಮ್ಮ ಮನೆಯವ್ರಿಗೆ ಮತ್ತು ನಮ್ಮ ಯಶುಗೆ ಇಬ್ರಿಗೂ ಚಟ್ನಿ ಇರಬೇಕು. ಸೊ ನನ್ನ ಬ್ರೇಕ್ಫಾಸ್ಟ್ ಏನು ತಿಂತೀರಾ, ಯಾಕೆ ಹೆಂಗೆ ಸಣ್ಣ ಆದ್ರಿ ಅಂತ ಕೇಳ್ತಾಯಿದ್ರಿ. ರೆಕಾರ್ಡ್ ಮಾಡಿದ್ದೀನಿ, ಆದಷ್ಟು ಬೇಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇವಾಗ ನಾನು ಬ್ರೇಕ್ಫಾಸ್ಟ್ ಎಲ್ಲ ಆಗಿ ಸುಬ್ಬುದು ಒಂದು ರೌಂಡ್ ನಿದ್ದೆ ಆಗುತ್ತೆ. ಸುಮಾರು ಒಂದು 9:30 10 ಗಂಟೆಗೆ ಮಲ್ಕೋತಾನೆ. ಒಂದು ಅರ್ಧ ಗಂಟೆ 1 ಅವರ್ ಮಲ್ಕೋತಾನೆ, ಮ್ಯಾಕ್ಸಿಮಮ್ 1 ಅವರ್ ಅಷ್ಟೇ, ಜಾಸ್ತಿ ಇಲ್ಲ. ಸೊ ಅದಾದಮೇಲೆ ನಾನು ಬಿಸಿಲು ಬಂದಿರುತ್ತಲ್ಲ ಆವಾಗ ಸುಬ್ಬಗೆ ಸ್ನಾನ ಮಾಡಿಸ್ತೀನಿ. ಬಿಸಿಲಿಲ್ಲ ಅಂದರೆ ನಾನು ಅವ್ನಿಗೆ ಸ್ನಾನ ಮಾಡ್ಸೋಕ್ಕೆ ಹೋಗಲ್ಲ, ಜಸ್ಟು ಮೈಗೆ ಸ್ನಾನ ಮಾಡಿಸ್ಬಿಟ್ಟು ಸುಮ್ಮನೆ ಆಗ್ತೀನಿ. ಬಿಸಿಲಿದ್ರೆ ಮಾತ್ರ ತಲೆಗೆ ಸ್ನಾನ ಮಾಡಿಸ್ತೀನಿ. ಅವನು ನಾವು ಇಲ್ಲಿಗೆ ಬಂದಾಗಿಂದ ನಾನು ಅದೇ ರುಟೀನ್ ಫಾಲೋ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನಾನು ಅವನಿಗೆ ಸ್ನಾನ ಮಾಡ್ಸೋಕ್ಕೆ ಅಂತಲೇ ಒಂದು 2 ಜೊತೆ ಬಟ್ಟೆ ಇಟ್ಕೊಂಡಿದ್ದೀನಿ, ಯಾಕಂದರೆ ಒಂದೊಂದು ಸರಿ ನೆನೆಯುತ್ತೆ.
ಮತ್ತೆ ಚೇಂಜ್ ಮಾಡಬೇಕು ಅಂತ ಹೇಳಿ ಒಂದೆರಡು ಜೊತೆ ಅದಕ್ಕೆ ಅಂತಲೇ ಇಟ್ಕೊಬಿಟ್ಟಿದ್ದೀನಿ. ಅದನ್ನು ಯೂಸ್ ಮಾಡ್ತೀನಿ ಸ್ನಾನ ಮಾಡಿಸೋ ದಿನ ಅಷ್ಟೇ. ಅದು ತಲೆಗೆ ಮಾಡಿಸೋ ದಿನ, ಮೈಗೆ ಮಾಡಿಸಿದ್ರೆ ಇಷ್ಟೆಲ್ಲ ಕಷ್ಟ ಆಗಲ್ಲ. ಸೊ ಕೇಳ್ತಾ ಇದ್ರಿ ಹೆಂಗೆ ಮಾಡಿಸ್ತೀರಾ ಒಬ್ಬರೇ ಅಂತ, ಅದಕ್ಕೆ ಇದನ್ನು ರೆಕಾರ್ಡ್ ಮಾಡಿದ್ದೀನಿ. ಸೊ ಏನಿಲ್ಲ, ನನ್ನ ಮಗ ತುಂಬಾ ಚೆನ್ನಾಗಿ ಮಾಡಿಸ್ಕೊತಾನೆ ಸ್ನಾನ, ಸ್ವಲ್ಪನೂ ಅಳಲ್ಲ ಸ್ನಾನ ಮಾಡಿಸ್ಕೊಳ್ಳೋವರೆಗೂ ಆಗೋವರೆಗೂ ಅಳಲ್ಲ. ಸೊ ಅವನಾಗ ಅವನೇ ಹೋಗ್ತಾ ಇರ್ತಾನೆ, ಬಾತ್ರೂಮ್ ಒಳಗಡೆ ಹೋಗ್ತಾ ಇರ್ತಾನೆ. ಮತ್ತು ಜಿಜ್ಜಿ ಮಾಡ್ಕೋಬೇಕು ಅಂತ ಕೈ ತೋರಿಸ್ತಾ ಇರ್ತಾನೆ. ಆ ಥರ ಅವ್ನಿಗೆ ಇಷ್ಟ ಸ್ನಾನ ಮಾಡ್ಕೊಳ್ಳೋದು, ಟಬ್ಬಲ್ಲಿ ಕೂತ್ಕೊಳ್ಳೋದು ಅದೆಲ್ಲ. ನಾನು ಟಬ್ಬಲ್ಲಿ ಕೂತ್ಕೊಳ್ಳೋದೆಲ್ಲ ಒಂದೆರಡು ಸರಿ ಮಾಡಿಸ್ತೀನಿ, ಅಂದರೆ ತುಂಬ ಅಡಿಕ್ಟ್ ಮಾಡಿಲ್ಲ. ಅಂದರೆ ನೀರು ಬಿಟ್ಕೊಂಡು ಊಟ ಮಾಡಿಸೋದು ಅದೆಲ್ಲ ನಾನು ಅಡಿಕ್ಟ್ ಮಾಡಿಲ್ಲ, ಯಾಕಂದರೆ ನನಗೆ ಪ್ರಾಬ್ಲಮ್ ಆಗುತ್ತೆ, ನನ್ನ ಟೈಮ್ ಇರೋಲ್ಲ. ಅದಕ್ಕಾಗಿ ಒಂಥರ ನನ್ನ ಮಕ್ಕಳು ಬ್ಲೆಸ್ಡ್ ಅಂತಲೇ ಹೇಳ್ಬೋದು. ನನಗೆ ಯಾವುದೇ ರೀತಿ ರಿಸ್ಕ್ ಕೊಟ್ಟಿಲ್ಲ. ಸುಬ್ಬುದು ಒಂದೇ ಒಂದು ಪ್ರಾಬ್ಲಮ್ ಏನಂದರೆ ನಿದ್ದೆ ಮಾಡಲ್ಲ ಅಷ್ಟೇ. ರಾತ್ರಿ ಹೊತ್ತು ಕಂಪ್ಲೀಟ್ ನಿದ್ದೆ ಮಾಡ್ತಾನೆ, ಎದ್ದೇಳಲ್ಲ. ಬಟ್ ಹಗಲೊತ್ತು ನಿದ್ದೆ ಕಡಿಮೆ. ಅದೊಂದು ಬಿಟ್ಟರೆ ನನ್ನ ಮಕ್ಳು ಇಬ್ಬರೂ ಬ್ಲೆಸ್ಡ್ ಅಂತ ಹೇಳ್ಬೋದು. ಊಟ ಮಾಡೋಕ್ಕೆ ಹಿಂಸೆ ಕೊಡಲ್ಲ, ಸ್ನಾನ ಮಾಡಿಸ್ಕೊಳ್ಳೋದಕ್ಕೆ ಹಿಂಸೆ ಕೊಡಲ್ಲ. ಆ ಥರ ಹೈಪರ್ ಆ್ಯಕ್ಟಿವ್ ಒಪ್ಕೋತೀನಿ, ಬಟ್ ಮಕ್ಕಳು ಅಂದಮೇಲೆ ಆ್ಯಕ್ಟಿವ್ ಇರಲೇಬೇಕಲ್ವ. <laughs> ಸೊ ಅದಕ್ಕಾಗಿ ನಾನು ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಲ್ಲ. ಅವ್ರು ಎಷ್ಟು ಆ್ಯಕ್ಟಿವ್ ಆಗಿರ್ತಾರೋ ಅಷ್ಟೇ ಖುಷಿ ಅನಿಸುತ್ತೆ ಅಷ್ಟೇ. ಸೊ ಇವಾಗ ಸುಬ್ಬುಗೆ ನಾನು ತಲೆಗೆ ಸ್ನಾನ ಮಾಡಿಸ್ತೀನಿ, ನೋಡ್ಬೋದು. ಒಬ್ಬಳೇ ಮಾಡಿಸೋದು ನಾನು ಯೂಶ್ವಲಾಗಿ. ಇಲ್ಲಿಗೆ ಬಂದಾಗ ನಮ್ಮ ಅತ್ತೆ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಮಾಡಿಸಿದ್ರು, ಆಮೇಲೆ ನಾನೇ ಕಲ್ತ್ಕೋಬೇಕು ಅಂತಲೇ ಕಲ್ತ್ಕೊಂಡೆ. ಸೊ ಇವಾಗ ಸ್ವಲ್ಪ ಸ್ಟ್ಯಾಂಡಿಂಗ್ ಅಬಿಲಿಟಿ ಕೂಡ ಬಂದಿದೆ ಸುಬ್ಬುಗೆ. ಸ್ವಲ್ಪ ಹೊತ್ತು ನಿಂತ್ಕೋತಾನೆ, ಇನ್ನೂ ನಡೆಯಲ್ಲ. ನಡೀತಾನ ಅಂತ ತುಂಬ ಜನ ಕೇಳ್ತಾಯಿದ್ರಿ. ನಡೆಯಲ್ಲ ಇನ್ನೂ ಅವನಿಗೆ, ಒಂದೆರಡು ಹೆಜ್ಜೆ ಅದನ್ನು ಹಾಕಕ್ಕೆ ಬರಲ್ಲ. ಖಂಡಿತ ರೆಕಾರ್ಡ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ. ಇವಾಗ ಡೈಪರ್ ಬಿಚ್ತಾ ಇದ್ದೀನಿ, ಅದಕ್ಕೆ ವಿಡಿಯೋ ಚೇಂಜ್ ಮಾಡಿದ್ದೀನಿ.
ಸೊ ಫ್ರೆಂಡ್ಸ್, ಸುಬ್ಬು ಸ್ನಾನ ಆಯ್ತು ಇವಾಗ ಅಲ್ವಾ ಸುಬ್ಬು? ಬಿಸಿಲು ಚೆನ್ನಾಗಿತ್ತು, ಅದಕ್ಕೆ ಸ್ನಾನ ಮಾಡಿಸ್ದೆ ಇವತ್ತು ತಲೆಗೆ. ಕೇಳ್ತಾ ಇದ್ರಿ ಒಬ್ಬರೇ ಹೆಂಗೆ ಮಾಡಿಸ್ತೀರಾ ಶೇರ್ ಮಾಡಿ ಅಂತ. ಸೊ ಅದಕ್ಕೆ ನಾನು ರೆಕಾರ್ಡ್ ಮಾಡಿದ್ದೀನಿ, ಶೇರ್ ಮಾಡ್ತೀನಿ. ಸೊ ಇವಾಗ ಆಚೆ ಬಿಸಿಲಿದೆಯಲ್ಲ, ಸ್ವಲ್ಪ ತಲೆ ಒಣಗಿಸ್ಕೊಂಡು ಆಮೇಲೆ ರೆಡಿ ಮಾಡ್ತೀನಿ. ತಲೆ ಸ್ವಲ್ಪ ಬಿಸಿಲಲ್ಲಿ ಒಣಗಲಿ ಅಂತ ಹೇಳಿ. ಸೊ ಆಮೇಲೆ ರೆಡಿ ಮಾಡ್ತೀನಿ. ರೆಡಿ ಮಾಡಿಬಿಟ್ಟು ಸುಬ್ಬುಗೆ ಲಂಚ್ ಟೈಮ್. ಇನ್ನೇನು 1 ಗಂಟೆ ಆಗ್ತಾ ಬಂತು. ಇರ್ತಾರೆ ನಮ್ಮ ಅತ್ತೆ. ಆಯಿತು ಆಯಿತು, ಸಾಕು, ಪಪ್ಪಿ ಬೇಡ ನನಗೀಗ, ಕಚ್ಬಿಡ್ತಾನೆ ಇವಾಗ ಅಲ್ಲಿ ಬಂದಿರೋದಕ್ಕೆ, ಅದಕ್ಕೆ. ಸೊ ಇವಾಗ ಬೇಳೆ ಕಟ್ಟಿಗೆ ರೆಡ್ ರೈಸ್ ತಿನ್ನಿಸ್ತೀನಿ. ನಮ್ಮ ಅತ್ತೆನೇ ತಿನ್ನಿಸ್ತಾರೆ. ನಂಗೆ ಸ್ವಲ್ಪ ಬೆಡ್ಶೀಟ್ ಎಲ್ಲ ಒಣಗಾಕೋದು ಕೆಲಸ ಇದೆ, ಅದಕ್ಕೆ. ಪಪ್ಪಿ ಕೊಡು ಸುಬ್ಬು, ನನಗೆ ಕೊಡು ಪಪ್ಪಿ. ವ್ಯಾ ಅಂತ ಕೊಡೋದು. ನನಗೆ ಕೊಡು ಪಪ್ಪಿ, ನನಗೆ ಪಪ್ಪಿ ಕೊಡು. ಮುದ್ದು ಮುದ್ದು ಮುದ್ದು.
ನೀನು ನಾಟಿ ಕೋಳಿ ಮೊಟ್ಟೆ ಬೇಯಿಸ್ಬಿಟ್ಟು ತಿನ್ನಿಸ್ತವ್ರೆ ಮಗುಂಗೆ. ದಿನಕ್ಕೊಂದು ಮೊಟ್ಟೆ. ಸ್ಟ್ರಾಂಗ್ ಆಗಲಿ ಎಗ್ ವೈಟ್ ಮಾತ್ರ ತಿನ್ನಿಸ್ತಾರೆ, ಭಂಡಾರ ಅಂತಾರಲ್ಲ ತಿನ್ಸಲ್ಲ ಎಗ್ ಎಲ್ಲೋ ಅಲ್ವಮ್ಮ? ಇದೇ ನಮ್ಮ ಸಮಾಚಾರ. ನಮ್ಗೇನು ಮಾಡಿದ್ದೀರಿ?
ಚಿಕನ್ ಸಾರು, ಗ್ರೇವಿ ಎಲ್ಲ ಅದೇ.
ಏನೂ ಮಾಡಿಲ್ಲ.
ಏನು ಮಾಡಿಲ್ಲ ಅಮ್ಮ, ಚಿಕನ್ ಸಾರು ಐತೆ.
ಮೊನ್ನೆ ಮಾಡಿದ್ದು.
ನೀನು ಅದು ನಾನು ಮಾಡಿದ್ದು ಸೋಮವಾರ.
ಮೊನ್ನೆ ಬೆಳಗ್ಗೆ ಮಾಡಿದ್ದಿದ್ದು. ಆಮೇಲೆ ಅದಕ್ಕೆ ಎಕ್ಸ್ಟ್ರಾ ಒಂಚೂರು ಮೊಟ್ಟೆ ಬೇಯಿಸೋರಷ್ಟೆ.
ಚಿಕನ್ ಸಾರು, ನಾಟಿ ಕೋಳಿ.
ಸಾಂಬಾರ್ ಮೊನ್ನೆ ರಾತ್ರಿ ಮಾಡಿದ್ರು, ಯಾರು ತಿಂದಿರ್ಲಿಲ್ಲ, ಅದೇ ಇತ್ತಲ್ಲ ಅಂದ್ಬಿಟ್ಟು ಅದಕ್ಕೆ ಅಡ್ಜಸ್ಟ್ ಮಾಡಿದ್ದಾರೆ. ಸೊ ಅಷ್ಟೇ ಫ್ರೆಂಡ್ಸ್, ಇವತ್ತು ಬಂದು ಯಾವಾರ ಮಂಗಳವಾರ ತಿಂತೀವಿ, ನೋ ಪ್ರಾಬ್ಲಮ್. ಸೊ ಇವಾಗ ನಾನು ಸ್ವಲ್ಪ ಬೆಡ್ಶೀಟ್ಸ್ ಎಲ್ಲ ಒಣಗಾಕೋದಿದೆ, ಎಲ್ಲ ಒಣಗಾಕಿ ಸ್ನಾನ ಮಾಡಿ ಊಟ ಮಾಡಿಬಿಡ್ತೀನಿ. ಹೊಟ್ಟೆ ಹಸಿತೈತೆ, ಬೆಳಗ್ಗೆ ಕಾಯಿ ದೋಸೆ ಏನೋ ತಿಂದಿದ್ದೆ, ಸೊ ಅದಕ್ಕೆ. ಸೊ ಅಷ್ಟೇ, ಬನ್ನಿ ಇವಾಗ ಹೋಗೋಣ. ಮತ್ತೆ ಇವತ್ತು ರೆಡ್ ರೈಸ್ ಮಾಡಿಲ್ಲ, ಅದೇ ಸಾಫ್ಟಾಗಿ ಮಾಡಿಬಿಟ್ಟು ಕುಕ್ ಮಾಡಿ ತಿನ್ನಿಸ್ತಾ ಇರೋದು. ಶುಭುಗೆ ವೈಟ್ ರೈಸ್ ಇದ್ರೆ ಸಾಕು, ಇನ್ನೇನು ಬೇಡ ಅಲ್ಲ ಶುಭು? ಅವ್ನಿಗೆ ವೈಟ್ ರೈಸ್ ಇಷ್ಟ ಅಲ್ವಮ್ಮ? ಒಂದು ಸ್ವಲ್ಪ ಹೊಟ್ಟೆ ಹಸ್ದಾಗಿ ತಿನ್ನಿಸ್ಬಿಟ್ರೆ ಸಮಾಧಾನವಾಗಿರ್ತಾನೆ. ನಮ್ಮ ಅವ್ವಂಗೆ ಕಣ್ಣು ಆಪ್ರೇಷನ್ ಆಗೈತೆ,
ಎರಡು ಕಣ್ಣು ಆಪರೇಷನ್ ಮಾಡ್ಕೊಂಡು ಬಂದಿದ್ದೀನಿ.
ರೆಸ್ಟಲ್ಲಿದ್ದಾರೆ ಒಂದು ತಿಂಗಳು. ನಮ್ಮ ಅತ್ತೆ ರೆಸ್ಟ್ ಕೊಟ್ಟಿದ್ದಾರೆ.
ಹೌದು, ನಮ್ಗೆಲ್ಲ ಮಾಡಾರ ನಮ್ಮಮ್ಮ ಮಸ್ತಾಗೆ, ಅದಕ್ಕೆ ರೆಸ್ಟ್ ತಗೊಳ್ಳಿ.
ಕಣ್ಣು ಸ್ಟ್ರೆಸ್ ಆಗಬಾರ್ದು ಅಂತ ರೆಸ್ಟ್ ಕೊಟ್ಟಿದ್ವಿ ಅಷ್ಟೆ ಅಲ್ವಮ್ಮ?
ಎದ್ರೆ ಮಾಡ್ತಾರೆ ನಮ್ಮಮ್ಮ.
ಇನ್ನೇನು ಒಂದು ತಿಂಗಳು ಆಯ್ತಾ ಬಂತು.
ಇನ್ನೇನಾಯ್ತು, ಹಬ್ಬದ ಹೊತ್ತು ಅಷ್ಟ್ರಲ್ಲಿ ಮುಗೀತದೆ.
ಓಕೆ, ಬಾಯ್ ಸುಬ್ಬ. ಇದೇ ನಂಗೆ ನೋಡ್ತಾ ಇದ್ಯಾ?
ಅನ್ನ ಆಯ್ತು.
ಸೊ ನಾನು ಮನೆಯೆಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಬೆಡ್ಶೀಟ್ಸ್ಗಳೆಲ್ಲ ಒಗೆಯೋದಕ್ಕೆ ಹಾಕಿದ್ದೆ, ಅದನ್ನು ಇವಾಗ ಒಣ್ಗಕ್ಕೆ ಹಾಕ್ತಾಯಿದ್ದೀನಿ, ಬಿಸಿಲಿತ್ತು ಅಂತ ಹೇಳಿ. ಸೊ ಇನ್ನೊಂದು ಈ ವಿಡಿಯೋಲಿ ನಾನು ಹೇಳಬೇಕೇನೆಂದರೆ, ಪಾಪುದು ನಾನು ಬಟ್ಟೆ ಹಾಕ್ತಿರಲ್ಲ ವಿಡಿಯೋಸ್ ಕ್ಲಿಪ್ಪಿಂಗ್ಸ್ ಶೇರ್ ಮಾಡಿರೋದ್ರಿಂದ ಕಮೆಂಟ್ಸ್ ಮೇ ಬಿ ಡಿಸೇಬಲ್ ಆಗ್ಬೋದು. ಲಾಸ್ಟ್ ವಿಡಿಯೋದಲ್ಲೂ ಹಾಗೆ ಆಗಿತ್ತು. ಆಗುತ್ತೋ ಆಗಲ್ವೋ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಆದರೆ ಕಮೆಂಟ್ಸ್ ನಾನೇ ಟರ್ನ್ ಆಫ್ ಮಾಡಿರಲ್ಲ, ಪಾಪು ಕಂಟೆಂಟ್ ಇರೋದ್ರಿಂದ ಸಮ್ಟೈಮ್ಸ್ ಕಮೆಂಟ್ಸ್ ಡಿಸೇಬಲ್ ಆಗುತ್ತೆ, ಅದಕ್ಕಾಗಿ ಕಮೆಂಟ್ ಮಾಡೋಕ್ಕಾಗಲ್ಲ ಅಷ್ಟೇ. ಸೊ ಒಣಗಾಕಿದ್ದೀನಿ.
ಫ್ರೆಂಡ್ಸ್, ಇವಾಗ ಟೈಮ್ ಆಗ್ತಾ ಬಂತು 4 ಗಂಟೆಗೆ, ಇನ್ನೂ ಒಂದು 20 ಮಿನಿಟ್ಸ್ ಇದೆ. ಸೊ ಇವಾಗ ನಾವು ಹೊರಡ್ತಾ ಇದ್ದೀವಿ. ವಿಪರೀತ ಚಳಿ ಅಂದರೆ ಸಂಜೆ ಶಾಪಿಂದ ಬರೋವಾಗ. ಸೊ ಅದಕ್ಕೆ ಒಂದು ಸ್ವಲ್ಪ ಇದೊಂದು ಒಂಥರ ಶ್ರಗ್ ಥರ ಅದನ್ನು ಹಾಕ್ಕೊಂಡಿದ್ದೀನಿ. ಸೊ ನಮ್ಮ ಮನೆಯವರು ನಾನಿಬ್ಬರು ಹೋಗ್ತಾಯಿದ್ದೀವಿ. ನಾವು ಎವ್ರಿ ಡೇ ಹೋಗೋಕ್ಕೆ ಮುಂಚೆ ಸುಬ್ಬುಗೆ ಒಂದು ರೌಂಡ್ ಹಾಕಿಸ್ಬೇಕು. ಸೊ ನಮ್ಮ ಮನೆಯವರು ರೌಂಡ್ ಹಾಕ್ಸೋಕೆ ಹೋಗಿದ್ದಾರೆ. ಸೊ ಇವಾಗ ನಾನು ಏನೆಲ್ಲ ಬೇಕು ಮತ್ತು ಒಂದು ಕ್ರೀಮ್ ಬುಕ್ ಆಗಿರೋದು ಒಂದು ಬುಕ್ ಇದೆ. ಸೊ ಅದ್ರಲ್ಲಿ ಬರೆದಿಟ್ಕೊಂಡಿದ್ದೀನೆಲ್ಲ. ಸೊ ಅದನ್ನು ಕೂಡ ತೊಗೊಂಡು ಹೋಗ್ಬೇಕು ಇವತ್ತು, ಎಲ್ಲ ಫೈನಲೈಸ್ ಮಾಡಬೇಕು. ಪಾಪ ತುಂಬ ಜನ ಕ್ರೀಮ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀರಾ. ಸಾರಿ ಫಾರ್ the delay, ಆದಷ್ಟು ಬೇಗ ಕಳಿಸ್ಕೊಡ್ತೀನಿ. ಸೊ ಎಲ್ಲ ಇವತ್ತು ಫೈನಲೈಸ್ ಮಾಡಿ ನಿಮಗೆ ಅಪ್ಡೇಟ್ ಕೊಡ್ತೀನಿ. ಸೊ ಹೊರಡೋಣ ಇವಾಗ, ತುಂಬ ಕೆಲಸ ಇದೆ ಪ್ಯಾಕಿಂಗ್ದು. ಸೊ ಮುಗಿಸ್ಬೇಕು, ಬನ್ನಿ ಹೋಗೋಣ.
ಫ್ರೆಂಡ್ಸ್, ಫೈನಲಿ ಶಾಪಿಂದ ಬಂದ್ವಿ.
ನನ್ನ ಹೆಂಡತಿ ಬೈಕ್.
ಶಾಪಿಂದ ಬಂದು ಬೈಕೆ ಎಲ್ಲ ನಮ್ಮ ಅತ್ತೆ ಪ್ರಾಮಿಸ್ ಮಾಡಿದ ಪ್ರಕಾರ.
5 ಸ್ಟಾರ್ ಚಿಕನ್ ತಿನ್ಬೇಕು. ಅದಕ್ಕೆ ಒಂದು ಮಿನಿ ಬಕೆಟ್ ತಗೊಂಡಿದ್ದೀವಿ.
ಫ್ರೈಡ್ ಚಿಕನ್ ರೋಲ್ ಹಂಗೆ ತಗೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ.
ಸಾಕು.
ಸೊ 5 ಸ್ಟಾರ್ ನಾವು ಇದು ಫ್ರೈಡ್ ಚಿಕನ್ ಇಲ್ಲೂ ಚೆನ್ನಾಗಿರುತ್ತೆ ಟೇಸ್ಟು.
ಜಾಸ್ತಿ ಕೊಡ್ತಾರೆ, ರೇಟ್ ಕಡಿಮೆ.
ರೇಟು ಕಡಿಮೆ.
ಬೇರೆ ಯಾವ್ದು ಮೀಟರ್ ಎಲ್ಲ ರೇಟ್ ಜಾಸ್ತಿ.
ಮೀಟಲ್ಲಿ ಸ್ವಲ್ಪ ರೇಟ್ ಜಾಸ್ತಿ. ಚೆನ್ನಾಗಿದೆ. ಇದು ಯಾವ ಊರು? ಇದು ಯಾವ ಊರು?
ಇದು ಜೋರ್ ದೊಡ್ಡಿಯಿಂದ ಕೊಗಬಾಲ್ ಫ್ಯಾಕ್ಟ್ರಿ, ಟೊಯೋಟಾ ಫ್ಯಾಕ್ಟ್ರಿ ಎಲ್ಲ ಇದೆ ಇಲ್ಲಿ ಆಪೋಸಿಟ್.
ಆಪೋಸಿಟ್ ಇಲ್ಲಿ ಒಂದು ಪುಟಾಣಿ ಶಾಪ್ ಇದೆ, ಆ ಟೇಸ್ಟ್ ಚೆನ್ನಾಗಿದೆ. ಇವಾಗ ತಗೊಂಡು ಹೋಗ್ತಾ ಇದೀವಿ. ನಮ್ಮ ಅತ್ತೆಗೆ ಹೇಳಿದ್ದೆ ತಗೊಬಿಟ್ಟು ಬರ್ತೀನಿ ಅಂತ.
ಅತ್ತೆಗೆ, ಮಗನಿಗೆ ತುಂಬಾ ಇಷ್ಟ.
ನಾ ಯಜಮಾನ್ರಿಗೆ ಮಾತ್ರ ಇಲ್ಲ.
ನನಗೆ ಮಾತ್ರ ಇಲ್ಲ, ಎಲ್ಲ ಇವ್ರಿಗೆ.
ಬನ್ನಿ ಫ್ರೆಂಡ್ಸ್, ಹೋಗೋಣ.